ಹಲೋ, ಹಾಯ್, ನಮಸ್ತೆ. ಇವತ್ತು ಒಂದು ಟೊಮೊಟೊ ಚಟ್ನಿ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನಕಾಯಿ ಒಂದು 3, ಬ್ಯಾಡಗಿ ಗುಂಟೂರು ಒಂದು 10, ಕೊತ್ತಂಬರಿ ಸ್ವಲ್ಪ, ಕರಿಬೇವು ಒಂದು ಕಡ್ಡಿ, ಟೊಮೊಟೊ ಇವಿಷ್ಟನ್ನೂ ಎಣ್ಣೆಯಲ್ಲಿ ಹುರಿದುಕೊಳ್ಳಬೇಕು. ಮತ್ತು ಒಗ್ಗರಣೆಗೆ ಸಾಸಿವೆ, ಅರಿಶಿನ, ಕರಿಬೇವು, ಇಂಗು ಇಷ್ಟು. ಮೊದಲಿಗೆ ಬಾಣಲಿ ಇಟ್ಟು ಗ್ಯಾಸ್ ಮೇಲೆ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಬ್ಯಾಡಗಿ ಗುಂಟೂರು, ಕರಿಬೇವು, ಜೀರಿಗೆ, ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಬೇಕು. ನೋಡಿ, ಇದು ಅರ್ಧ ಭಾಗದಷ್ಟು ಫ್ರೈ ಆದ ಮೇಲೆ 1 kg ಟೊಮೊಟೊವನ್ನು ಕಟ್ ಮಾಡಿರುವುದನ್ನು ಇದಕ್ಕೆ ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಇದು ಫ್ರೈ ಆದ ಮೇಲೆ ತಣ್ಣಗೆ ಆಗಲು ಬಿಡಬೇಕು. ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು. ನೋಡಿ, ಟೊಮೊಟೊ ಚಟ್ನಿಗೆ ಎಲ್ಲ ಹುರಿದಿಟ್ಟಿರುವುದು ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸಿ ಜಾಡಿಗೆ ಹಾಕಿ ರುಬ್ಬಿಕೊಂಡು ಬರೋಣ. ಕೊತ್ತಂಬರಿಯನ್ನು ಇದಕ್ಕೆ ಹಾಕಿ ರುಬ್ಬಿಕೊಂಡು ಬರೋಣ.
ಮೊದಲಿಗೆ ಮಿಕ್ಸಿ ಜಾರಿಗೆ ಟೊಮೊಟೊ ಎಲ್ಲವನ್ನು ಹಾಕಿ ರುಬ್ಬಿಕೊಂಡು ಬರೋಣ. ನೋಡಿ, ಟೊಮೊಟೊ ಚಟ್ನಿಗೆ ಟೊಮೊಟೊ ರುಬ್ಬಿಕೊಂಡು ಬಂದಿದ್ದೇನೆ. ಮತ್ತು ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, 3 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಇದಕ್ಕೆ ಜಜ್ಜಿರುವ ಒಂದು 2 ಬೆಳ್ಳುಳ್ಳಿ, ಸಾಸಿವೆ, ಅರಿಶಿನ, ಕರಿಬೇವು, ಇಂಗು ಇಷ್ಟನ್ನು ಹಾಕೋಣ ಒಗ್ಗರಣೆಗೆ. ಸ್ವಲ್ಪ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಕೆಂಪಗೆ ಆದ ಮೇಲೆ ಇದಕ್ಕೆ ಇಂಗು, ಸ್ವಲ್ಪ ಇಂಗನ್ನು ಸೇರಿಸೋಣ. ಇಂಗಾದ ಮೇಲೆ ಈಗ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ರುಬ್ಬಿರುವ ಟೊಮೊಟೊವನ್ನು ಹಾಕೋಣ. ಟೊಮೊಟೊ ಹಾಕಿ ಚೆನ್ನಾಗಿ ಕೈಯಾಡೋಣ. ಇದು ಮೊದಲೇ ಹುರಿದಿಟ್ಟುಕೊಂಡಿರುವುದರಿಂದ ಜಾಸ್ತಿ ಬೇಯಿಸುವ ಅವಶ್ಯಕತೆ ಇಲ್ಲ. 5-10 ನಿಮಿಷದಲ್ಲೆಲ್ಲ ಗೊಜ್ಜು ರೆಡಿಯಾಗುತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪಾಕಿ. ಚೆನ್ನಾಗಿ ಕೈಯಾಡಿದರೆ ಗೊಜ್ಜು ಚೆನ್ನಾಗಿ ಬೇಯಿದರೆ ಒಂದು 10 ನಿಮಿಷ ಗೊಜ್ಜು ರೆಡಿಯಾಗುತ್ತದೆ. ನೋಡಿ, ಟೊಮೊಟೊ ಗೊಜ್ಜು ಚೆನ್ನಾಗಿ, ಟೊಮೊಟೊ ಚಟ್ನಿ ಅನ್ನಬಹುದು, ಟೊಮೊಟೊ ಗೊಜ್ಜು ಅನ್ನಬಹುದು, ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಇದು ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತದೆ.